ಹೊಳಲ್ಕೆರೆ ಪಟ್ಟಣದ ಪುರಸಭೆ ವತಿಯಿಂದ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಿ ಅಂಗಡಿಗಳಿಗೆ, ಹೋಟೆಲ್ಗಳಿಗೆ ತೆರಳಿ ಸಾಂಕ್ರಾಮಿಕ ರೋಗ, ಕರುಳು ಬೇನೆ, ಕಾಲರ ಬಗ್ಗೆ ಮಾಹಿತಿ ನೀಡಿ ದಿನನಿತ್ಯ ಬರುವಂತಹ ಗ್ರಾಹಕರಿಗೆ ಶುದ್ಧ ಬಿಸಿ ನೀರನ್ನು ಕೊಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಆರೋಗ್ಯ ನಿರೀಕ್ಷಕ ಶೌಕತ್ ಅಲಿ ತಿಳಿಸಿದರು.
ಹಾಗಾಗಿ ಎಲ್ಲ ಫಾಸ್ಟ್ ಫುಡ್ ತಯಾರಕರು ಏನಿದ್ದಾರೆ, ತಾವೆಲ್ಲ ಏನ್ ಸಾರ್ವಜನಿಕರು ನಿಮ್ಮ ಹತ್ರ ಊಟಕ್ಕೆ ಬರ್ತಾರೆ, ಅವರಿಗೆ ಒಂದು ಸ್ವಚ್ಛತೆ ಆಹಾರವನ್ನು ಕೊಡಬೇಕು. ನೀವೇನು ತಯಾರಿಸಿರುವ ಆಹಾರನ ಮುಚ್ಚಿಡ್ಬೇಕು ಹಾಗೂ ನೀರನ್ನ ನೀವು ಕೊಡ್ತೀರಾ, ಕುದಿಸಿ ಆರಿಸಿದ ನೀರನ್ನೇ ಕೊಡಬೇಕು. ಇದ್ರಲ್ಲಿ ನಾವು ಪುರಸಭೆ ಪ್ರಕಟಣೆ ಮಾಡಿದ್ದೀವಿ, ಸಾರ್ವಜನಿಕ ಪ್ರಕಟಣೆ. ಅದ್ರಲ್ಲಿ ನೀವು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ನೋಟಿಫಿಕೇಶನ್ ಮಾಡಿದ್ದೀವಿ. ನಾವೇನ್ ಮಾಡ್ತೀವಿ, ಕುದಿಸಿ ಆರಿಸಿದ ನೀರನ್ನು ಕುಡಿಯುವುದು. ಅಂದ್ರೆ ನಿಮ್ಮಲ್ಲಿ ಏನು ಕಸ್ಟಮರ್ಸ್ ಬರ್ತಾರೆ ಅವರಿಗೆಲ್ಲ ಕುದಿಸಿ ಆರಿಸಿದ ನೀರನ್ನೇ ಕೊಡ್ಬೇಕು ನೀವು. ಅದಾದ್ಮೇಲೆ ಸಾರ್ವಜನಿಕ ನೀರಿನ ಕೊಳಾಯಿ ಮತ್ತು.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ಕೃಷ್ಣ ಡಿ ಕಟ್ಟಿಮಣಿ, ಪ್ರಶಾಂತ್, ನಾಗಭೂಷಣ, ಬೀದಿ ವ್ಯಾಪಾರಿಗಳಾದ ಪುನೀತ್, ಶರತ್, ದಾದಾಪೀರ್ ಉಪಸ್ಥಿತರಿದ್ದರು.